ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? I hope ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಮಟನ್ ಶೇರ್ವಾ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ ಬನ್ನಿ. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಒಂದು ಸ್ಪೂನ್ ಕಾಳು ಮೆಣಸು, ಚಕ್ಕೆ, ಲವಂಗ ಅಷ್ಟನ್ನು ರುಬ್ಕೋಬೇಕು. ಹಸಿದು ಇದು ಇಷ್ಟನ್ನು. ಮತ್ತು ಎರಡು ಟೊಮೊಟೊ, ಅರ್ಧ ಕೆ ಜಿ ಮಟನ್ಗೆ ಅರ್ಧ ಕೆ ಜಿ ಇದೆ ಮಟನ್. ಇದು ರುಬ್ಬಾಗಿದೆ. ರುಬ್ಬಾದಮೇಲೆ ಕುಕ್ಕರಲ್ಲಿ ಎಣ್ಣೆ ಹಾಕಿ ಹಸಿ ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ತಾ ಇರಬೇಕು. ಅದವರೆಗೂ ಸ್ವಲ್ಪ ಬೆಂದಿಲ್ಲ ಅಂದ್ರೂ ಟೇಸ್ಟೇ ಡಿಫ್ರೆಂಟಾಗಿ ಹೋಗುತ್ತೆ. ಎಣ್ಣೆ ಬೆನ್ ಬೇ ಎಣ್ಣೆ ಬಿಡಬೇಕು ಸೈಡಲ್ಲೆಲ್ಲ, ಅದುವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಮತ್ತು ಅರಿಶಿಣ ಸ್ವಲ್ಪ ಕನ್ ಕಾಲು ಸ್ಪೂನಷ್ಟು ಹಸಿ ಮೆಣಸಿನ ಪುಡಿ, ಸ್ವಲ್ಪ ಜೀರಾ ಪೌಡರ್, ಗರಂ ಮಸಾಲ, ಪೆಪ್ಪರ್ ಪೌಡರ್ ಮೂರನ್ನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಪೆಪ್ಪರ್ ಅದರಲ್ಲೂ ಹಾಕಿದ್ದೀನಿ, ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿದ್ದೀನಿ ಅಷ್ಟೇ. ಇವಾಗ ಎಣ್ಣೆ ಎಲ್ಲ ಬಿಟ್ಟಿದೆ, ಮಟನ್ ಹಾಕಿ ಸ್ವಲ್ಪ ಚರ್ಬಿ ಜಾಸ್ತಿ ಇದೆ, ಅದಕ್ಕೆ ಎಣ್ಣೆ ಕಡಿಮೆ ಬಿಟ್ಕೊಂಡಿದ್ದೀನಿ ನಾನು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಸಿ ಸ್ಮೆಲ್ಲು, ಮಟನ್ ಸ್ಮೆಲ್ಲೆಲ್ಲ ಹೋಗಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಮಿಕ್ಸ್ ಆಗಿದೆ, ಸ್ಮೆಲ್ಲೆಲ್ಲ ಹೋಗಿದೆ. ಇವಾಗ ರುಬ್ಬಿದ್ವಲ್ಲ ಟೊಮೊಟೊ, ಅದನ್ನು ಹಾಕಿ ಒಂದು ಐದು ನಿಮಿಷ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಇದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಡಿಫ್ರೆಂಟ್ ಟೇಸ್ಟಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಜಾಸ್ತಿ ನೀರಾಗಬಾರ್ದು, ಗಟ್ಟಿಯಾಗಿ ಇರಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಿಡ್ಡು ಕ್ಲೋಸ್ ಮಾಡಿದ್ರೆ ಇದು ಒಂದು ನಾಲ್ಕು ಐದು ಸೀಟಿ ಬರಬೇಕು. ಕಬಾಬ್ಗೆ ಆವಾಗಲೇ ಮ್ಯಾರಿನೇಟ್ ಮಾಡಿಟ್ಟಿದ್ದೆ. ಇದಕ್ಕೇನಿಲ್ಲ, ಕಬಾಬ್ ಪೌಡರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಮೊಟ್ಟೆ, ಗರಂ ಮಸಾಲ, ಜೀರಾ ಮಸಾಲ ಮತ್ತು ಸ್ವಲ್ಪ ಹಸಿಮೆಣ್ಸಿನ ಪುಡಿ ಹಾಕಿ ಕಲಸಿ ಇಟ್ಟಿದ್ದೆ. ಸಿಂಪಲ್ಲಾಗಿಯೇ. ಹೋಮ್ ಮೇಡ್ ಏನು ಮಾಡಿಲ್ಲ ಇವತ್ತು, ಲೇಟಾಗಿ ಹೋಗಿದೆ ಆಲ್ರೆಡಿ ಅಂತ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಕಬಾಬು. ನಾವು ಒಂದು ಅರ್ಧ ಹಾಫ್ ಆನ್ ಅವರ್ ಆದರೂ ಮ್ಯಾರಿನೇಟ್ ಮಾಡಿಟ್ಟರೆ ಆವಾಗ ಕಬಾಬ್ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾವು ಆವಾಗಿನ ಅವಾಗೆ ಕಲಸಿ ಅವಾಗಿನ ಅವಾಗೆ ಮಾಡ್ತೀನಿ ಅಂದರೆ ಅಷ್ಟು ಏನಂದರೆ ಉಪ್ಪು ಖಾರ ಎಲ್ಲ ಸರಿಯಾಗಿ ಹಿಡಿಯಲ್ಲ ಚಿಕನ್ಗೆ. ಹಾಗಾಗಿ ಮತ್ತು ಎಣ್ಣೆ ಯಾಕಪ್ಪ ರೆಡ್ ಇದೆ ಅನ್ಕೋಬೇಡಿ, ನಿನ್ನೆ ತಾನೇ ಮತ್ತೆ ಚಿಕನ್ ಫ್ರೈ ಮಾ ಕಬಾಬ್ ಮಾಡಿದೆ. ಹಾಗಾಗಿ ಒಂದೆರಡು ಸತಿ ನಾನು ಯೂಸ್ ಮಾಡ್ತೀನಿ, ಅದಾದಮೇಲೆ ಚೆಲ್ಬಿಡ್ತೀನಿ. ರೆಡಿ ಆಯಿತು ಮಟನ್ ಶೇರ್ವಾ ಮತ್ತು ಕಬಾಬು. ಹೇಗಿದೆ ನೋಡಿ, ತುಂಬಾ ಚೆನ್ನಾಗಿತ್ತು. ಮತ್ತು ನಾನು ನನ್ನ ಮಗಳಿಗೆ ಸೇವಿಂಗ್ ಮಾಡಿದ್ನಲ್ಲ ದುಡ್ಡು, ಸೇವಿಂಗ್ ಮಾಡಿದ್ಲಲ್ಲ ಅವಳೇ, ಅದನ್ನು ಓಲೆ ತಗೊಬರೋದಂತ ಹೋಗ್ತಿದ್ದೀನಿ. ಇದು ನೆಕ್ಸ್ಟ್ ದಿನ. ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ? ನಾ ಅದು ನಾವು ಸೇವಿಂಗ್ ಮಾಡಿ ನಾವು ಓಲೆ ಚಿನ್ನ ತಗೋತಿದ್ವಿ, ಖರೀದಿಸ್ತೀವಿ ಅಂತ ಹೇಳಿದ್ರೆ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲಿ ನಾವು ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ನಾನು ಸೇರಿಸಿದ್ದೀನಿ, ನಾನು ಸೇರಿಸ್ಬಿಟ್ಟು ತೊಗೊಂಡೆ ಅನ್ನೋದು ಆಸೆ ಹುಟ್ಟುತ್ತೆ. ಇನ್ನೂ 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 ಹೆಚ್ಚು ಸೇರಿಸ್ಬೇಕು, ಇನ್ನೂ ಏನಾದರೂ ತೊಗೋಬೇಕು ಅಂತ ಆಸೆ ಅವ್ರಿಗೂ ಇರುತ್ತೆ. ಹಾಗಾಗಿ ಮಕ್ ಮಕ್ಕಳಿಗೆ ನಾವು ಈ ಥರ ಹೇಳ್ಕೊಡ್ಬೇಕು, ಕೂಡಿಸಿ ನಿಮಗೆ ನೀವೇ ಗಿಫ್ಟ್ ಮಾಡ್ಕೋಬೇಕು ಅಂತ ನಾವು ಹೇಳ್ಕೊಡ್ಬೇಕು. ಅವ್ರಿಗೆ ಅವ್ರ ಗಿಫ್ಟು ಅವರೇ ತೊಗೋಬೇಕು. ಅದ್ರ ಮೇಲೆ ನಾವು ಸ್ವಲ್ಪ ದುಡ್ಡಾಕಿ ಎಷ್ಟು ಸೇರಿಸಿದ್ದಾರೆ ನೋಡಿ, ಇನ್ನೂ ಚೆನ್ನಾಗಿರೋದು ನಾವು ಕೊಡಿಸ್ಬೋದು ಅಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ. ನನ್ನ ಮಗಳಿಗೆ ಗೊತ್ತಿಲ್ಲ ನಾವು ಹೋಗ್ತಾ ಇರೋದು. ಆಮೇಲೆ ಉಂಡಿ ಹೊಡೆದಿದ್ದು ಕೂಡ ಗೊತ್ತಿರಲಿಲ್ಲ ಅವಳಿಗೆ. ಬಂದಾಗ ಸ್ಕೂಲಿಂದ ಬಂದಾಗ ನಾನು ಹೇಳಿದ್ದು ಅವಳಿಗೆ, ಈ ಥರ ಓಪನ್ ಮಾಡಿದ್ದೀನಿ, ಇಷ್ಟಿದೆ ದುಡ್ಡು, ಮೇಲೆ ಹಾಕಿ ನಿನಗೇನಾದರೂ ಕೊಡಿಸ್ತೀನಿ, ಇವಾಗ ದುಡ್ಡಿಲ್ಲ, ದುಡ್ಡು ಬಂದಾಗ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ. ಸುಮ್ಮನೆ ಅವಳು ಮತ್ತೆ ಸ್ಕೂಲ್ಗೆ ಹೋಗಿದ್ದಾಳಲ್ವಾ, ಬರೋವರೆಗೂ ತೆಗೆದು ಸರ್ಪ್ರೈಸ್ ಕೊಡೋದ ಅಂತ ಅವಳಿಗೆ ಅಷ್ಟೇ. ಗೋಲ್ಡ್ ಅಂಗಡಿಗೆ ಹೋಗ್ತಾ ಇದ್ದೀವಿ, ನೋಡೋದ ಬನ್ನಿ ಎಷ್ಟ ಎಷ್ಟಿದೆ ಅಂತ. ನನ್ನ ಹತ್ರ ಒಂದು ಸ್ವಲ್ಪ ಮೇಲೆ ಸ್ವಲ್ಪ ದುಡ್ಡು ಹಾಕಿದ್ದೀನಿ, ನಮ್ಮಮ್ಮನೂ ಸ್ವಲ್ಪ ಕೊಟ್ಟರು, ನಾನು ಸ್ವಲ್ಪ ಹಾಕಿದ್ದೀನಿ. ಬನ್ನಿ, ಗೋಲ್ಡ್ ಅಂಗಡಿ ಸಿಕ್ತು, ಹೋಗೋದ. ಯಾವ ಥರ ಸಿಗುತ್ತೆ, ಒಂದು ಎರಡು ಮೂರು ಗ್ರಾಮಲ್ಲಿ ತೊಗೊಳ್ಳೋದ ಅಂದ್ಕೊಂಡಿದ್ದೀನಿ. ಅಷ್ಟಕ್ಕೆ ಆ ಅಮೌಂಟ್ಗೆ ಅಷ್ಟೇ ಬರೋದು ಅನಿಸುತ್ತೆ. ಅವಳ ಹತ್ರ ಡೈಲಿ ಯೂಸ್ಗೆ ಇಯರಿಂಗ್ಸ್ ಏನಿಲ್ಲ, ಇಯರಿಂಗ್ಸೇ ತಗೊಳ್ಳೋದ ಅಂದ್ಕೊಂಡಿದ್ದೀನಿ. ರಿಂಗ್ ತೊಗೊಳ್ಳೋದ ಅಂತ ಅಂದ್ಕೊಂಡೆ, ಬಟ್ ಇಯರಿಂಗ್ಸ್ ಇಲ್ಲ ಅಲ್ವಾ. ಈ ಸತಿ ಇಯರಿಂಗ್ಸ್ ತೊಗೊಬಿಟ್ಟು ನೆಕ್ಸ್ಟ್ ಸತಿ ಅವಳಿಗೆ ರಿಂಗ್ಗಳು ಕೊಡ್ಸೋದ ಅಂತ. ಮಕ್ಕಳು ಅದೇ ತಾನೇ ಹಾಕೋದು, ಇಯರಿಂಗ್ಸ್ ಅಷ್ಟು ಇಷ್ಟಪಡಲ್ಲ, ಗೋಲ್ಡು ರಿಂಗ್ಗಳು ಜಾಸ್ತಿ ಇಷ್ಟಪಡ್ತಾರೆ. ಸರಿ ಆಯಿತು, ಈ ಈ ಸತಿ ಇಯರಿಂಗ್ಸ್ ತೊಗೊಬಿಟ್ಟು ನೆಕ್ಸ್ಟ್ ಸತಿ ಅವಳಿಗೆ ರಿಂಗ್ ಕೊಡ್ಸೋದ ಅಂದ್ಕೊಂಡಿದ್ದೀನಿ.
पंद्रह सात सौ,
ನೋಡಿ, ಒಂದು ಮೂರು ಸೆಲೆಕ್ಟ್ ಮಾಡಿಟ್ಟಿದ್ದೀನಿ, ಯಾವುದಿದೆ ಅಂತ, ಯಾವ್ದು ಚೆನ್ನಾಗಿದೆ ಅಂತ.
पंद्रह सात सौ।
ತೊಗೊಂಡು ಬಂದೆ. ಇವಾಗ ಯಾವ್ದು ತಗೊಂಡೆ ಅಂತ ನಿಮಗೆ ತೋರಿಸ್ತೀನಿ ಇವಾಗ ನಾನು. ಆದರೆ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗಿದ್ದು. ನಾನು ನೈನ್ ಒನ್ ಸಿಕ್ಸ್ ನೋಡಿದೆ, ಅದು ತುಂಬ ಜಾಸ್ತಿ ಇತ್ತು ರೈಟು. ಅಷ್ಟು ಬಜೆಟು ನನ್ನ ಹತ್ರನೂ ಇರಲಿಲ್ಲ. ಹಾಗಾಗಿ ಕೆ ಡಿ ಎಮ್ ತೊಗೊಂಡೆ. ಅದು ಸ್ವಲ್ಪ ಕಡಿಮೆ ಇದೆ. ಒಂದು ಗ್ರಾಮ್ಗೆ ನಾಲ್ಕು ಸಾವಿರದ ಏಳ್ನೂರು ಇದ್ದಿದ್ದು ಕೆ ಡಿ ಎಮ್ಮು. ಮತ್ತು ನೈನ್ ಒನ್ ಸಿಕ್ಸ್ ಇದೆಯಲ್ಲ, ಅದು ಐದು ಸಾವಿರದ ಒಂಬೈನೂರು ಇದ್ದಿದ್ದು. ಹಾಗಾಗಿ ಇವಾಗ ಅರ್ಜೆಂಟ್ಗೆ ನಾನು ಬಂದು ಮೂರು ಗ್ರಾಮ್ ಇದೆ, ಮೂರು ಗ್ರಾಮು ಮುನ್ನೂರು ಮಿಲಿ ಇದೆ. ಇದಕ್ಕೆ ಅಮೌಂಟು ಪೂರ್ತಿ ಹದಿನೇಳು ಸಾವಿರ ಆಗಿದೆ. ಇದ್ರ ಚೀಟಿನ ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ ಅಲ್ಲ, ನನಗೆ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ ಡಿಸೈನು. ಮೂರು ಗ್ರಾಮ್ ಮುನ್ನೂರು ಮಿಲಿ ಇದೆ, ಪರವಾಗಿಲ್ಲ, ತೊಗೋಬೋದು. ಆದರೆ ಮೇಕಿಂಗ್ ಚಾರ್ಜ್ ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ. ಯಾಕೆಂದರೆ ಮೂರು ಗ್ರಾಮ್ ಮುನ್ನೂರು ಮಿಲಿಗೆ ಹದಿನೈದು ಚಿಲ್ಲರೆ ಆಯಿತು. ಹದಿನೇಳು ಸಾವಿರ ಈಸ್ಕೊಂಡಿದ್ದು ಅವರು. ಎಷ್ಟೇ ಕೇಳಿದ್ರೂ ಕಡಿಮೆನೇ ಮಾಡಲಿಲ್ಲ ಅವರು. ಹಾಗಾಗಿ ಹೇಗಿದೆ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ ನನಗೆ. ನೋಡಿ, ಬಿಲ್ ತೋರಿಸ್ತೀನಿ ನಾನು ಇವಾಗ. ಇಲ್ಲ, ಮೂರು ಗ್ರಾಮ್ ಹತ್ತು ಮಿಲಿ ಇದೆ, ಹದಿನೇಳು ಸಾವಿರ. ಸಾರಿ, ಮುನ್ನೂರು ಮಿಲಿ ಅಂತ ಹೇಳಿದೆ. ಮೂರು ಗ್ರಾಮು ಹತ್ತು ಮಿಲಿ ಇದೆ, ಹದಿನೇಳು ಸಾವಿರ ಆಯಿತು ಇದಕ್ಕೆ. ವಿಡಿಯೋ ಇಷ್ಟ ಆದರೆ ಕಮೆಂಟ್ಸ್, ಶೇರ್.